ಅಷ್ಟ ಸೃಷ್ಟಿ ಪುಣ್ಯ ತಿಥಿಗಳಲ್ಲಿ ಪುಣ್ಯ ಕ್ಷೇತ್ರಗಳಲ್ಲಿ ದೇವರಿಲ್ಲ, ತನ್ನ ತಾ ಅರಿತು ತಾನಾರೆಂಬುವುದು ತಾನೇ ದೇವಗೊಂಡ ಕೂಡಲ ಸಂಗಮ ದೇವ. ತನ್ನನ್ನೇ ತಾನು ಅರಿತು ಬಾಳು ಎನ್ನುವ ಸಂದೇಶದೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ವಿಶಿಷ್ಟ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಕಡೆಯಿಂದ ಕವಿ ಸಮ್ಮೇಳನ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ನನ್ನ ಅಹಂ ಕೃತಿ ಬಿಡುಗಡೆ ಸಮಾರಂಭಕ್ಕೆ ಎಲ್ಲರಿಗೂ ತುಂಬು ಹೃದಯದ ನಮಸ್ಕಾರಗಳು, ಸ್ವಾಗತ. ಹಲವಾರು ಗುರಿ ಉದ್ದೇಶಗಳನ್ನು ಇಟ್ಕೊಂಡು ಹುಟ್ಟುಕೊಂಡಿರುವಂತಹ ನಮ್ಮ ಒಂದು ವಿಶಿಷ್ಟವಾದ ಕೊಡುಗೆಗಳನ್ನು ನಾನು ಕರ್ನಾಟಕಕ್ಕೆ ಕೊಡಬೇಕು ಅನ್ನೋ ಆಸೆಯಿಂದ ವಿಶಿಷ್ಟ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ ಅನ್ನುವಂಥ ಒಂದು ಟ್ರಸ್ಟನ್ನು ಮಾಡ್ಕೊಂಡಿದ್ದೇನೆ. ಇದು ಪ್ರಥಮ ಕವಿ ಸಮ್ಮೇಳನ. ಈ ಸಾಂಸ್ಕೃತಿಕ ಕಾರ್ಯಕ್ರಮದಿಂದ ನನ್ನ ಎಲ್ಲ ಚಟುವಟಿಕೆಗಳು ಪ್ರಾರಂಭವಾಗ್ತವೆ. ನನ್ನ ಮೊದಲ ಯಶಸ್ಸಿನ ಜೊತೆಗೆ ನೀವೆಲ್ಲ ನನ್ನ ಜೊತೆಗಿದ್ದೀರಾ ಅನ್ನೋದು ನನಗೆ ತುಂಬಾ ಖುಷಿ ಕೊಡೋ ವಿಚಾರ. ಅದ್ರ ಜೊತೆಗೆ ಒಂದು ಮಗುವಿನ, ಒಂದು ಸಣ್ಣ ಹುಡುಗಿ ಕೈಯಲ್ಲಿ ಒಂದು ಬೊಗಸೆ ಮುತ್ತು, ರತ್ನ, ವಜ್ರ, ವೈಡೂರ್ಯ ಕೊಟ್ರೆ ಅವಳು ಎಷ್ಟು ಖುಷಿ ಆಗ್ತಾಳಲ್ಲ, ಹಾಗೆ ನನಗೆ ನೀವು ನಿಮ್ಮನ್ನು ನೋಡಿದ್ರೆ ನನಗೆ ಅಷ್ಟೇ ಖುಷಿ ಆಗ್ತಾ ಇದೆ. ನೀವೆಲ್ಲ ನನ್ನ ಸಮಾರಂಭದ ವಜ್ರ, ಮುತ್ತು, ವೈಡೂರ್ಯ, ವಜ್ರ. ಭಾವಗಳು ಬಣ್ಣ ತುಂಬಿ, ಅಕ್ಷರವಾಗಿ ಜೀವ ತುಂಬಿ, ಬದುಕು ಬರವಣಿಗೆ ಭರವಸೆಗಳ ಸಮ್ಮಿಲನವಾಗಿ ಹೊರಹೊಮ್ಮುವ ಅದ್ಭುತ ಸೃಷ್ಟಿಯೇ ಕಲೆ. ಕಲೆಯೇ ಸಂಗೀತ, ಸಾಹಿತ್ಯ, ಸಾಧನಾ ಲೋಕದಲ್ಲಿ ಮಿಂಚುತ್ತಿರುವ ಸಾಧಕರಿಗೆ ಆದಿಕವಿ ಪಂಪ ರಾಜ್ಯ ಪ್ರಶಸ್ತಿಯನ್ನ ನೀಡಲು ನಂಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಇಷ್ಟು ದಿನ ನಾನು ಪ್ರಶಸ್ತಿಗಳನ್ನ ಬೇರೆ ಟ್ರಸ್ಟ್ಗಳಿಂದ ತಗೊಂಡು ಖುಷಿ ಪಟ್ಟೆ, ಆದ್ರೆ ನನಗೆ ಅಲ್ಲಿಗೆ ನನಗೆ ಸಮಾಧಾನ ಆಗ್ಲಿಲ್ಲ. ನಾನು ಎಲ್ಲರಿಗೂ ಸನ್ಮಾನ ಮಾಡಿ ಪ್ರಶಸ್ತಿ ಕೊಟ್ಟು ಖುಷಿ ಪಡುವಂತ ಭಾಗ್ಯ ಇವತ್ತು ನನಗೆ ಸಿಕ್ಕಿದೆ. ಅದಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ಒಂದ್ಸರಿ ಅಕ್ಕಿ ಅನ್ನಕ್ಕೆ ಕೇಳ್ತಂತೆ, ಅರೆ ನೀನ್ ನಾನೇ ಆಗಿದ್ದೆ, ಸ್ವಲ್ಪ ಹೊತ್ತಲ್ಲೇ ಅಕ್ಕಿ ಆಗಿದ್ದು ಅನ್ನ ಹೇಗಾದೆ ನೀನು ಅಂತ ಕೇಳ್ತಂತೆ. ಅವಾಗ ಅನ್ನ ಹೇಳ್ತು, ನೀರು ಬೆಂಕಿಗಳ ಸಂಪರ್ಕಕ್ಕೆ ಒಳಗಾದೆ, ಮೃದುವಾದೆ, ಮಧುರವಾದೆ, ಅಕ್ಕಿ ಅನ್ನೋ ಭಾವನ ಕಳ್ಕೊಂಡು ಅನ್ನ ಅನ್ನೋ ಅನುಭವನ ಪಡ್ಕೊಂಡೆ. ಇಷ್ಟೇ. ಈ ಸಭೆಯಲ್ಲಿ ನಾನು ಇದನ್ನ ಹೇಳ್ತಿರೋದಿಷ್ಟೇ, ಸಜ್ಜನರ ಸಂಘದಿಂದ ನಮ್ಮಲ್ಲಿರೋ ಅಜ್ಞಾನನ ದೂರ ಮಾಡಿ ಜ್ಞಾನನ ಅನುಭವನ ನಾನು ಇವಾಗ ಪಡಿತಾ ಇದ್ದೀನಿ. ಅಂತಹ ಸುಂದರ ಅನುಭವದಲ್ಲಿ ನಾನಿದ್ದೀನಿ ಇವಾಗ ನಿಮ್ಮೆಲ್ಲರ ಜೊತೆ. ಅಕ್ಕಿ ಆಗಿರೋಳು ಅನ್ನವಾಗಿ ನಿಮ್ಗೆಲ್ಲರಿಗೂ ಉಣಬಡಿಸೋಕ್ ನಾನು ರೆಡಿ ಆಗಿದ್ದೇನೆ ಅನ್ನೋದು ನನಗೆ ತುಂಬಾ ಖುಷಿ ಕೊಡ್ತಾ ಇದೆ. ನನ್ನ ಸಾಧನೆಗೆ ಕಾರಣ ಆಗಿರೋ ಎಲ್ಲರಿಗೂ, ಯಾರು ಸ್ವಲ್ಪ ಜನ ಬಂದಿದ್ದಾರೆ, ಸ್ವಲ್ಪ ಜನ ಬಂದಿಲ್ಲ, ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಜೀವನ ಅಂತಂದ್ರೆ ನಾಟಕ ಮಂದಿರ ಅಂತ ಎಲ್ಲರಿಗೂ ಗೊತ್ತು. ನಾವು ಹಲವಾರು ಪಾತ್ರಗಳನ್ನ ಅದರಲ್ಲಿ ನಾವು ನಿಭಾಯಿಸಬೇಕಾಗತ್ತೆ. ಆದ್ರೆ ಎಲ್ಲ ವ್ಯಕ್ತಿಗಳಿಗೂ ಒಂದು ಸಾಮಾಜಿಕ ಜೀವನ ಮತ್ತು ಒಂದು ವೈಯಕ್ತಿಕ ಜೀವನ ದೇವರು ಕೊಟ್ಟಿರ್ತಾನೆ. ಅದನ್ನ ಚೆನ್ನಾಗಿ ಇಟ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಎರಡರಲ್ಲಿ ಒಂದು ಜೀವನ ನಾವು ಚೆನ್ನಾಗಿ ಇಟ್ಕೊಳ್ಳೇಬೇಕು. ಅದಕ್ಕಾಗಿ ನಾನು ವೈಯಕ್ತಿಕ ಜೀವನದಲ್ಲಿ ಎಲ್ಲರಿಗೂ ಹೆಚ್ಚಾಗಿ ಕಾಂಪ್ರಮೈಸ್, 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 ನಾವೆಲ್ಲ ವಿಚಾರದಲ್ಲೂ ಕಾಂಪ್ರಮೈಸ್ ಆಗ್ಬೇಕಾಗತ್ತೆ. ನಾನು ಆಗಿದ್ದೀನಿ. ವೈಯಕ್ತಿಕ ಜೀವನದಲ್ಲಿ ಜೀವನ ಪೂರ್ತಿ ಕಾಂಪ್ರಮೈಸ್ ಅಲ್ಲೇ ನಡೀತಾ ಇದೆ. ಆದ್ರೆ ನನ್ನ ಸಾಮಾಜಿಕ ಜೀವನ ನಾನು ಯಾವತ್ತೂ ಕಾಂಪ್ರಮೈಸ್ ಆಗಿಲ್ಲ. ನನಗೇನ್ ಬೇಕಲ್ಲ ನಾನು ಅದನ್ನ ಪಡ್ಕೊಂಡಿದ್ದೀನಿ. ಅದಕ್ಕೆ ಸಾಕ್ಷಿ ಈ ಸಮಾರಂಭ. 3-4 ತಿಂಗಳುಗಳಿಂದ ನಾವು ಇದನ್ನ ಮಾಡಬೇಕು ಅಂತ ನಾನು ಮಹಾಂತೇಶ್ ಸಿಕ್ಕಾಪಟ್ಟೆ ಕಷ್ಟಪಟ್ವಿ. ಆ ಶ್ರಮಕ್ಕೆ ನನಗೆ ಇವತ್ತು ಫಲ ಸಿಕ್ಕಿದೆ. ಅದಕ್ಕೆ ನನ್ನ ಸರಿ ಸಮಾನವಾಗಿ ನನ್ನ ಜೊತೆ ಕೈ ಜೋಡಿಸಿದ್ದು ಮಹಾಂತೇಶ್ ಅಣ್ಣಿಗೇರಿ. ಅವನಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ಅಹಂ ಅನ್ನೋ ಕಾದಂಬರಿ ಲೋಕಾರ್ಪಣೆಗೊಂಡಿದೆ. ಹೆಣ್ಣಿನ ಭಾವ, ಭಾವನೆ, ತೊಳಲಾಟ, ಅವಳು ಅನುಭವಿಸಿರೋ ನೋವು ಕೆಲವೊಂದ್ಸರಿ ಯಾರಿಗೂ ಹೇಳ್ಕೊಳಕ್ಕೂ ಆಗಲ್ಲ, ಅನುಭವಿಸೋಕ್ಕೂ ಆಗಲ್ಲ. ಅಂತ ಒಂದು ಸ್ಥಿತಿಯಲ್ಲಿ ನನಗೆ ಹೊಳೆದಿರೋದು ಬರಿಬೇಕು. ನಾವು ಅದನ್ನ ಬಾಯಿಂದ ಎಕ್ಸ್ಪ್ರೆಸ್ ಮಾಡೋದಕ್ಕಿಂತ ನಾವು ಬರ್ದಾಗ ಅದಕ್ಕೇನೋ ಜಾಸ್ತಿ ಎಫೆಕ್ಟ್ ಆಗತ್ತಂತೆ, ಓದೋರ್ ಮನ್ಸು ಮುಟ್ಟತ್ತಂತೆ. ನನಗೆ ಹೇಳ್ಕೊಳೋದಕ್ಕಿಂತ ಬರೆದಾಗ ಖುಷಿ ಸಿಗತ್ತೆ. ಅದಕ್ಕೋಸ್ಕರ ಅಹಂ ಅನ್ನುವಂಥ ಕಾದಂಬರಿನ ನಾನು ಬರೆದಿದ್ದು. ಅಹಂ ಅಂತಂದ್ರೆ ಅಹಂಕಾರ ಅಲ್ಲ, ಪ್ರತಿಯೊಂದು ಹೆಣ್ಣಿನ ಸ್ವಾಭಿಮಾನಿ ಹೆಣ್ಣಿನ ಅಲಂಕಾರ. ಹಾಗಾಗಿ ಅದಕ್ಕೆ ನಾನು ಅಹಂ ಅನ್ನೋ ಹೆಸರನ್ನ ಕೊಟ್ಟಿದ್ದೀನಿ. ಅದನ್ನ ನಿಮ್ಮೆಲ್ಲರೆದುರಿಗೂ ಬಿಡುಗಡೆ ಮಾಡಬೇಕು ಅನ್ನೋ ಆಸೆಯಿಂದನೇ ಅದನ್ನ ಇವತ್ತು ಇಟ್ಕೊಂಡಿರೋದು. ಅದರಲ್ಲಿ ನೀವೆಲ್ಲ ಭಾಗಿಯಾಗಿರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ನಾನು ಇನ್ನೂ ತುಂಬಾ ಜನರನ್ನ ಈ ವೇದಿಕೆ ಮೇಲೆ ನೋಡಬೇಕು ಅಂತ ಆಸೆ ಪಟ್ಟಿದ್ದೆ, ಆದ್ರೆ ಸಾಧ್ಯ ಆಗಲಿಲ್ಲ. ಆದ್ರೆ ಹಾಲ್ ಸಿಕ್ಕಾಪಟ್ಟೆ ದೊಡ್ಡದಿರೋದ್ರಿಂದ ಜನ ಸ್ವಲ್ಪ ಸ್ವಲ್ಪ ಕಾಣ್ತಾ ಇದ್ದಾರೆ ಅಂತ ಅನ್ಕೊಂತೀನಿ. ಸಮಾರಂಭಕ್ಕೆ ಪ್ರಶಸ್ತಿ ತಗೊಳಕ್ ಬಂದಿರೋ ಎಲ್ಲರಿಗೂ ಇನ್ನೊಂದ್ಸರಿ ಧನ್ಯವಾದ, ಅಭಿನಂದನೆಗಳನ್ನ ಹೇಳ್ತೀನಿ. ನಮ್ಮ ಎಲ್ಲಾ ರೀತಿಯ ಆತಿಥ್ಯನ ನೀವು ಸ್ವೀಕರಿಸಬೇಕು. ಆಮೇಲೆ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಒಂಥರ ಇವಾಗ ಜೇನು ಗೂಡಲ್ಲಿ ಇದ್ದಾಗ ಮಾತ್ರ ಅದರದ್ದು ಜೇನುತುಪ್ಪ ಏನದಲ್ಲ ಇಡೀ ಜಗತ್ತಿಗೆ ಸವಿಯಕ್ಕೆ ಅವಕಾಶ ಸಿಗ್ತದಲ್ಲ, ಹಾಗೆ ನಾವೆಲ್ಲ ಜೇನುಗೂಡಾಗಿದ್ದು ನಮ್ಮ ಕಲೆ, ಸಂಗೀತ, ಸಾಹಿತ್ಯನ ಇಡೀ ಕರ್ನಾಟಕಕ್ಕೆ ಆ ಸಿಹಿಯನ್ನ ಉಣಬಡಿಸೋಣ. ನೀವು ಕೊನೆಯವರೆಗೂ ನನ್ನ ಜಗಕ್ಕೆಲ್ಲ ಅನ್ನ ನೀಡುವ ಅನ್ನದಾತನ ನಗು ಎಂದಿಗೂ ಮಾಸದಿರಲಿ, ದೇಶ ಕಾಯುವ ಯೋಧನ ತೋಳುಗಳಲ್ಲಿ ಬಲ ವೃದ್ಧಿಸಲಿ, ಪ್ರಕೃತಿಗೆ ಹೊಂದಿಕೊಂಡು ಬಾಳುವ ಬದುಕು ನಮ್ಮದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.